ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ಶುಕ್ರ ಗ್ರಹವನ್ನು ನಾವು ಸೌಂದರ್ಯದ ದೇವತೆ ಎಂದು ಕರೆಯುತ್ತೇವೆ. ಈ ಶುಕ್ರ ಗ್ರಹವು ವೈಭವ, ಐಷಾರಾಮದ ಜೀವನದ ಸಂಕೇತವಾಗಿ ಪರಿಗಣಿಸಲಾಗುತ್ತದೆ. ಯಾರ ಜನ್ಮ ಕುಂಡಲಿಯಲ್ಲಿ ಶುಕ್ರನು ಪ್ರಬಲನಾಗಿರುತ್ತಾನೋ ಅವರ ಅವರು ಹೆಚ್ಚಿನ ಯಶಸ್ಸನ್ನು ಕಡಿಮೆ ಕೆಲಸದಿಂದಲೇ ಪಡೆಯುತ್ತಾರೆ ಹಾಗೂ ಎಲ್ಲ ರೀತಿಯ ಸಂತೋಷವನ್ನು ಅನುಭವಿಸುತ್ತಾರೆ. ಅವರ ಜೀವನದಲ್ಲಿ ಸಂಪತ್ತಿಗೆ ಕೊರತೆ ಆಗುವುದಿಲ್ಲ. ಫ್ರೆಂಡ್ಸ್, ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ನಿಮಗೆ ಗೊತ್ತಿದೆಯೇ ನಿಮ್ಮ ಶುಕ್ರ ಗ್ರಹವು ನಿಮಗೆ ದುರ್ಬಲವಾಗಿದೆಯೇ ಅಥವಾ ಪ್ರಬಲವಾಗಿದೆಯೇ ಎಂದು? ಸರಳವಾಗಿ ತಿಳಿಯುವುದಾದರೆ, ಸಂಖ್ಯಾಶಾಸ್ತ್ರದ ಪ್ರಕಾರ ಹೇಳುವುದಾದರೆ, ನಿಮ್ಮ ಭಾಗ್ಯ ಸಂಖ್ಯೆ ಆರು ಆಗಿದ್ದರೆ ನಿಮಗೆ ಶುಕ್ರನು ಪ್ರಬಲನಾಗಿದ್ದಾನೆ ಎಂದರ್ಥ. ನಿಮ್ಮ ಜನ್ಮ ಸಂಖ್ಯೆ ಮತ್ತು ತಿಂಗಳು ಮತ್ತು ಹುಟ್ಟಿದ ವರ್ಷ ಸೇರಿದಾಗ ಬರುವುದೇ ಭಾಗ್ಯ ಸಂಖ್ಯೆ. ಇದು ಆರು ಆಗಿದ್ದರೆ ನಿಮ್ಮ ಶುಕ್ರ ಗ್ರಹವು ಪ್ರಬಲವಾಗಿದೆ ಎಂದರ್ಥ. ಒಂದು ವೇಳೆ ಆರು ಸಂಖ್ಯೆ ಬರದೆ ಬೇರೆ ಸಂಖ್ಯೆಗಳು ಬಂದರೆ ದುರ್ಬಲನಾಗಿದ್ದಾನೆ ಎಂದರ್ಥ. ಶುಕ್ರನು ದುರ್ಬಲನಾಗಿದ್ದರೆ ನಿಮ್ಮ ಮುಖದಲ್ಲಿ ಯಾವುದೇ ಹೊಳಪು ಇರುವುದಿಲ್ಲ. ನಿಮ್ಮ ಮುಖವು ಯಾವಾಗಲೂ ಮಂದವಾಗಿ ಕಾಣುತ್ತದೆ, ಆಕರ್ಷಕವಾಗಿ ಕಾಣುವುದಿಲ್ಲ ಹಾಗೂ ಆಕರ್ಷಕವಾಗಿ ಕಾಣುವುದಿಲ್ಲ ಹಾಗೂ ಯಾರೂ ನಿಮ್ಮತ್ತ ಆಕರ್ಷಿತರಾಗುವುದಿಲ್ಲ. ನೀವು ಯಾರ ಮೇಲೂ ಪ್ರಭಾವ ಬೀರಲು ಸಾಧ್ಯವಾಗುವುದಿಲ್ಲ. ಹಣವೂ ಕೂಡ ನಿಲ್ಲುವುದಿಲ್ಲ. ಕಾನ್ಫಿಡೆನ್ಸ್ ಕೂಡ ಕಡಿಮೆ ಇರುತ್ತದೆ. ಹೀಗೆ ಎಲ್ಲವೂ ಶುಕ್ರನ ಪರಿಣಾಮವಾಗುತ್ತದೆ. ಅಷ್ಟೇ ಅಲ್ಲ, ಕಣ್ಣಿನ ತೊಂದರೆ, ಕಿಡ್ನಿಗೆ ಸಂಬಂಧಿಸಿದ ತೊಂದರೆಗಳು ಕೂಡ ಬರುತ್ತವೆ. ಹಾಗೆಯೇ ನಿಮ್ಮ ಸಂಬಂಧಗಳು ಅಂದರೆ ಗಂಡ ಹೆಂಡತಿ ಸಂಬಂಧಗಳು ಕೂಡ ಮುರಿದು ಬೀಳುವ ಸಾಧ್ಯತೆ ಹೆಚ್ಚು. ಇವೆಲ್ಲವೂ ಶುಕ್ರನ ಪರಿಣಾಮದಿಂದ. ಶುಕ್ರನು ನಿಮ್ಮ ಕುಂಡಲಿಯಲ್ಲಿ ದುರ್ಬಲನಾಗಿದ್ದರೆ ಈ ಎಲ್ಲ ಕೆಟ್ಟ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ. ಹಾಗಾದರೆ ನಾವು ಶುಕ್ರನನ್ನು ಪ್ರಬಲಗೊಳಿಸಲು ಏನು ಮಾಡಬೇಕು? ಆಗ ನಾವು ಕೆಲವು ಪರಿಹಾರಗಳನ್ನು ಹುಡುಕಿಕೊಳ್ಳಬೇಕಾಗುತ್ತದೆ. ಹಾಗಾದರೆ ಇವತ್ತಿನ ಈ ವಿಡಿಯೋದಲ್ಲಿ ಶುಕ್ರ ಗ್ರಹದ ಪ್ರಬಲಕ್ಕಾಗಿ ಕೆಲವು ಸುಲಭ ಹಾಗೂ ದೊಡ್ಡ ಪರಿಹಾರಗಳನ್ನು ತಿಳಿಯೋಣ. ಶುಕ್ರನನ್ನು ಬಲಪಡಿಸುವುದು ಹೇಗೆ ನೋಡಿ. ಸರಳವಾಗಿ ಹೇಳುವುದಾದರೆ, ಮೊದಲನೆಯದಾಗಿ ಮೆಟಲ್ ಅಥವಾ ಬೆಳ್ಳಿ ಅಥವಾ ಬಂಗಾರದ ಬಂಗಾರವನ್ನು ನೀವು ಹೆಚ್ಚು ಹೆಚ್ಚು ಧರಿಸಲು ಪ್ರಾರಂಭಿಸಬೇಕು. ಬೆಳ್ಳಿ, ಬಂಗಾರ, ಲೋಹ ಇವು ನಿಮಗೆ ಶುಕ್ರನನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ. ಹಾಗೆ ಎರಡನೆಯದಾಗಿ, ನೀವು ಅನೇಕ ಪದಾರ್ಥಗಳನ್ನು ತಿನ್ನುವುದರ ಮೂಲಕ, ಕುಡಿಯುವುದರ ಮೂಲಕ ನಾವು ನಮ್ಮ ಶುಕ್ರನನ್ನು ಬಲಪಡಿಸಬಹುದು. ಹಾಲು, ಮೊಸರು ಮತ್ತು ತುಪ್ಪ ಇವೆಲ್ಲವೂ ಶುಕ್ರನ ವಸ್ತುಗಳಾಗಿವೆ. ಆದ್ದರಿಂದ ನಾವು ಪ್ರತಿನಿತ್ಯ ಇವುಗಳ ಸೇವನೆಯಿಂದ ಶುಕ್ರನನ್ನು ಬಲಪಡಿಸಿಕೊಳ್ಳಬಹುದು.
ಶುಕ್ರ ಪ್ರತಿ ಶುಕ್ರವಾರದಂದು ನೀವು ಮೊಸರನ್ನು ತೆಗೆದುಕೊಂಡು ನಿಮ್ಮ ಮುಖಕ್ಕೆ ಹಾಗೂ ಕೈಗಳಿಗೆ ಹಚ್ಚಿಕೊಳ್ಳಬೇಕು. ನಂತರ ಸ್ವಲ್ಪ ಸಮಯದ ನಂತರ ಸ್ನಾನ ಮಾಡಬೇಕು. ಇದು ನಿಮ್ಮ ಮುಖದಲ್ಲಿ ಕಾಂತಿ ಕೂಡ ಹೆಚ್ಚುವುದಲ್ಲದೆ ಶುಕ್ರನು ನಿಮ್ಮ ಜಾತಕದಲ್ಲಿ ಬಲಗೊಳ್ಳುತ್ತಾನೆ. ಇದು ನಿಮ್ಮ ಮುಖವನ್ನು ಸುಂದರಗೊಳಿಸುವುದು ಹಾಗೂ ಶುಕ್ರ ಗ್ರಹವನ್ನು ಬಲಪಡಿಸುವ ಪರಿಹಾರವ ಆಗಿದೆ. ಕೊನೆಯದಾಗಿ ಹಸಿರು ಬಣ್ಣದ ಏಲಕ್ಕಿಯನ್ನು ತೆಗೆದುಕೊಳ್ಳಿ. ಅದನ್ನು ನೀರಿನಲ್ಲಿ ಹಾಕಿ ಕುದಿಸಬೇಕು ಮತ್ತು ಏಲಕ್ಕಿಯು ಶುಕ್ರನನ್ನು ಬಲಪಡಿಸಲು ತುಂಬ ಖಚಿತವಾದ ಪರಿಹಾರವಾಗಿದೆ. ಇದು ತುಂಬ ಸಾಬೀತಾಗಿರುವ ಪರಿಹಾರವಾಗಿದೆ. ನೀರಿನಲ್ಲಿ ಏಲಕ್ಕಿ ಹಾಕಿ ಕುದಿಸಿ ನಂತರ ಕುದಿಸಿದ ನೀರನ್ನು ನೀವು ಸ್ನಾನ ಮಾಡುವ ನೀರಿಗೆ ಮಿಶ್ರಣ ಮಾಡಬೇಕು. ನಂತರ ನೀವು ಆ ನೀರಿನಿಂದ ಸ್ನಾನ ಮಾಡಬೇಕು. ಇದನ್ನು ನೀವು ಪ್ರತಿನಿತ್ಯವೂ ಮಾಡಬಹುದು ಅಥವಾ ಪ್ರತಿ ಶುಕ್ರವಾರಗಳಂದು ಮಾಡಬಹುದು. ಇದು ತುಂಬ ಶೀಘ್ರ ಫಲ ಕೊಡುವ ಪರಿಹಾರವಾಗಿದೆ. ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ.